ನಾನು ಚಂದ್ರಶೇಖರ್ ಏತಡ್ಕ ಕೊಕ್ಕೋ ಮಾರಾಟಕ್ಕಾಗಿ Campco Badiadkaಕ್ಕೆ ಬಂದಿದ್ದೇನೆ. ಕೊಕ್ಕೋ ಇಲ್ಲಿ ಮಾರಾಟ ಮಾಡುವಾಗ, ಕೊಕ್ಕೋ ತೆಗೆದುಕೊಳ್ಳುವಾಗ ಅಲ್ಲಿಗೆ ಜೇನುನೊಣಗಳು ಬರ್ತವೆ, ನಾವು ಮಾತ್ರ ಬರುವುದಲ್ಲ. ನೋಡೋಣ, ವಿಡಿಯೋದಲ್ಲಿ ವಿವರ ಇದೆ.
ಈ ಜೇನು ಹುಳಗಳಿಗೆ ಕೊಕ್ಕೋ ಅಂದರೆ ಬಹಳ ಬಹಳ ಪ್ರೀತಿ. ನೋಡಿ, ಇಲ್ಲಿ ನಾವು ಚೆಕ್ ಕೊಕ್ಕೋ ಮಾರಲಿಕ್ಕೆ ಬಂದಿದ್ದೇನೆ. ಕೊಕ್ಕೋ ಬೀಜದ ಮೇಲೆ ಬಂದು ಕೂತ್ಕೊಂಡಿದೆ. ಇನ್ನು ಆ ಚೀಲದ ಮೇಲೆ ಕೇಳೋದೇ ಬೇಡ.
ಕೊಕ್ಕೋ ಬೀಜವನ್ನು ಹಾಕಿ ಅಂತ, ಹಸಿ ಬೀಜವನ್ನು ಹಾಕಿ ಅಂತ ಗೋಣಿಗೆ ಬರುವಂಥ ಜೇನುಹುಳುಗಳನ್ನು ನೋಡಿ.
ಜೇನುಹುಳಗಳ ರಾಶಿಯೇ ರಾಶಿಯೇ ಇದೆ ಅಲ್ಲಿ. ಕೊಕ್ಕೋದ ಬೀಜದ ಸ್ವೀಟ್ನೆಸ್ ಅಂತ ತಗೊಂಡೋಗ್ಲಿಕ್ಕೆ ಬರುವುದು. ಅದು ಸ್ವೀಟ್ ಇರುವ ಯಾವುದನ್ನೇ ಆದರೂ ತಕ್ಕೊಂಡು ಹೋಗ್ತದೆ. ಈಗ ನೀವು ಪೇಟೆ ಅಂಗಡಿಗಳಲ್ಲಿ ಭತ್ತ, ಸಾರಿ, ಸಕ್ಕರೆ, ಬೆಲ್ಲದ ಗೋಣಿಗಳಲ್ಲಿ ಕೈ ಹಾಕಲಿಕ್ಕೆ ಆಗದಷ್ಟು ತುಂಬಿಕೊಳ್ತದೆ. ಒಂದನೇ ನಾನ್ ಅವೈಲಬಿಲಿಟಿ ಆಫ್ ಫ್ಲವರ್ಸ್, ಅಂದರೆ ಹೂಗಳು ಈಗ ಕಮ್ಮಿ ಆದ ಕಾರಣ ಅದಕ್ಕೆ ಮಧು ಅಂತ ಹೇಳುವ ಜೇನು ಸಿಕ್ಕುವುದಿಲ್ಲ. ಹಾಗಾಗಿ ಅದು ಇದನ್ನು ತೆಕ್ಕೊಂಡು ಹೋಗ್ತದೆ. ಅದೇ ರೀತಿ ರಬ್ಬರಿನ ಎಲೆ ಬುಡಲಿಗೂ ಬರುವ ಜಿಗುಟು ಪದಾರ್ಥವನ್ನು ಕೂಡ ಅದು ತೆಕ್ಕೊಂಡು ಹೋಗ್ತದೆ ಅಂತೆ.
ಸೊ ಇದೆಲ್ಲ ಅದಕ್ಕೆ ಅನಿವಾರ್ಯ ಆದ ಕಾರಣ ಫ್ಲವರ್ ಪಾಲಿನೇ ಮಕರಂದ ಸಿಗೋದಿಲ್ಲ ಅದಕ್ಕೆ.
ಅದು ಹಾಂ ಹಸಿವೆಯನ್ನು ನೀಗಿಸಲಿಕ್ಕೆ ಮಕರಂದ ಸಿಗುವುದಿಲ್ಲ. ಹಸಿವೆಯನ್ನು ನೀಗಿಸಲಿಕ್ಕೆ ಎಲ್ಲ ಪ್ರಾಣಿಗಳು ಯಾವುದು ಅವುಗಳಿಗೆ ರುಚಿಯಾಗಿ ಸಿಗ್ತದೆ ಅದನ್ನು ತೆಕ್
ಸುಲಭದಲ್ಲಿ ಅವೈಲಬಿಲಿಟಿ ಮಾತ್ರ
ಸೊ ಕ್ಯಾಂಪ್ಕೋದ ಈ ಕೊಕ್ಕೋ ತೆಗೆಯುವಂಥ ಸೆಂಟರ್ನಲ್ಲಿ ಸಾಕಷ್ಟು ಜೇನುಹುಳುಗಳನ್ನು ನೋಡ್ತಾ ಇದ್ದೇವೆ. ಈ ಜೇನುಹುಳುಗಳು ಕೊಕ್ಕೋ ಹಸಿ ಬೀಜದ ಹೊರಗಿನ ಆ ಸಿಹಿಯನ್ನು
ಆಸ್ವಾದಿಸ್ಲಿಕ್ಕೆ.
ಆಸ್ವಾದಿಸಲಿಕ್ಕೆ ಬರ್ತದೆ. ಅಂದರೆ ಅದರ ಹಿಂದೆ ಒಂದು ಕಾರಣ ಇದೆ. ಚೈತ್ರ ನಮ್ಮ ಉದಯಶಂಕರ್ ಅವರು ಹೇಳಿದರು, ಹೂಗಳು ಸಿಗದೇ ಇರುವುದೇ ಅದಕ್ಕೆ ಮುಖ್ಯ, ಈ ಇಲ್ಲಿ ಆಕರ್ಷಿಸಲಿಕ್ಕೆ ಮುಖ್ಯ ಕಾರಣ.
ಮುಖ್ಯ ಕಾರಣ.
ಹೂಗಳಿದ್ದರೆ ಅಲ್ಲಿಗೆ ಹೋಗುತ್ತೆ ಅದು, ಅಲ್ಲಿ ಇಲ್ಲದ ಕಾರಣ ಇಲ್ಲಿಗೆ ಬರ್ತಾ ಇದೆ.
ಅಲ್ಲಿಗೆ ಹೋಗ್ತದೆ,
ಮತ್ತೊಂದು, ಒಂದೇ ಕಡೆಯಲ್ಲಿ ಸುಲಭದಲ್ಲಿ ಸಿಗ್ತಾ ಇರೋದು ಅದಕ್ಕೆ, ಒಂದೇ ಕಡೆಯಲ್ಲಿ ಸಿಗ್ತಾ ಇದೆ, ಆದ ಕಾರಣ ಎಲ್ಲ ಸಾಕಷ್ಟು ಸಿಗ್ತಾ ಇದೆ ಅದಕ್ಕೆ.
ಒಂದೇ ಹಾಂ ಸಾಕಷ್ಟು ಸಾಕಷ್ಟು ಸಿಗ್ತಾ ಇದೆ, ಅದು ಒಂದು ಕಾರಣ ಇರ್ಬೋದು.
ಅದು ಒಂದು ಕಾರಣ.
ಸೊ ಬಟ್ ಇದರಿಂದ ಜನಗಳಿಗೆ ಇಲ್ಲಿ ಬರುವವರಿಗೆ ಅಥವಾ ಅದು
ಇಲ್ಲ,
ಖಂಡಿತ ತೊಂದರೆ ಆಗ್ತದೆ.
ಕೆಲವೊಂದು ತೊಂದರೆಗಳಾಗಿ ಆಗ್ತದೆ. ನಾವು ಹ್ಯಾಂಡ್ಲಿಂಗ್ ಮಾತು ತೊಂದರೆ ಕೊಟ್ಟರೆ ತೊಂದರೆ ಕೊಟ್ಟೇ ಕೊಡ್ತಾರೆ.
ಅದಕ್ಕೆ ತೊಂದರೆ ಕೊಟ್ಟರೆ ಮಾತ್ರ ತೊಂದರೆ.
ಹ್ಯಾಂಡ್ಲಿಂಗ್ ಸಿಸ್ಟಮ್ನಲ್ಲಿ ಇರುವ ವ್ಯವಸ್ಥೆಗಳಲ್ಲಿ ಬದಲಾವಣೆ ಇದೆ, ನಾವು ಹ್ಯಾಂಡಲ್ ಮಾಡುವ ರೀತಿಯಲ್ಲಿ ಇರುವುದು ಅದು ಏನು ಅದಕ್ಕೆ ನೋವು.
ಅದಕ್ಕೆ ನೋವಾಗಬಾರ್ದು. ನಾನು ಇದರ ಅಡಿಯಲ್ಲಿ ಜೀನಸ್ ಅಂಗಡಿಯಲ್ಲಿ ಹೋಗುವಾಗ ಅಲ್ಲಿ ಒಬ್ಬರು ರಜೆ ಮಾಡಿದ್ದಾರಂತೆ.
ಹ್ಞೂ
ಯಾಕೆಂತ ಹೇಳಿದ್ರೆ ಮುಂಚಿನ ದಿವಸ ನಾಲ್ಕೈದು ಜೇನು ಹುಳುಗಳು ಅವಾಗ ಇಂಜೆಕ್ಟ್ ಮಾಡಿದ್ದಾರೆ.
ಹಾ, ಬರ್ತದೆ ಎಲ್ಲ.
ದಿಕ್ಕಿನ ಎರಡು ದಿನ ಒಂದು ದಿಕ್ಕಿನ ಮಡಿಕೇರಿ ಈಗ ಕೊಕ್ಕದ ಇದರ ಒಳಗೆ ಒಂದು ದಿಕ್ಕಿನಲ್ಲಿ ಹಾಕಿದರೆ.
ನೋಡಿ, ಜೇನು ಹುಳ ಬ- ಈ ಚೀಲದ ಮೇಲೆ ಬೀಳ್ತದೆ ಅಂತೇಳಿ ಪ್ಲಾಸ್ಟಿಕ್ಕಿನ ಕವರ್ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಕೆಲಸ ಮಾಡಬೇಕಲ್ಲ. ನೋಡಿ, ಕೊಕ್ಕುವಿನ ಒಂದು ರಸ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿ ಅದಕ್ಕೆ. ಹ್ಮ್.
ಅರಕೆ ಉಂಟಾ? ಅರಕೆ ಉಂಟಾ?
ಹ್ಮ್.
ಹಾ, ನಲ್ವತ್ತಾರು ಎಂಟು ನೂರು.
ಇದು ಆ ಜಾತಿಯಲ್ಲಲ್ಲ, ಇದು ಬೆಲ್ತು.
ಅಲ್ಲ ಅಲ್ಲ.
ಕೊಕ್ಕೋ ರಸಕ್ಕೆ ಅಂಟಿದಂತಹ ಜೇನು.
ಇದು ದೊಡ್ಡದು. ಆರ್ಡಿನರಿ.
ಹೋದಲ್ಲಿ ಒಂದು ಮುದ್ದೆ ಇತ್ತು ಹೋಳ.